ಹಾಯ್, ಹಲೋ, ನಮಸ್ಕಾರ. Welcome back to Shruti Akash Managuli family vlog. Guys, ನೀವು ನೋಡಾತ್ತೀರಿ ಎಲ್ಲೋ ಹೊಂಟೀವಿ. ಎಲ್ಲೋ ಅಂದರೆ ಏನು, ಬೆಂಗ್ಳೂರಿಗೆ ಹೊಂಟಿದ್ವಿ ನೋಡ್ರಿ. Because August 15 ದಿನ ಅಲ್ಲಿ ನಮ್ಮದು ಫಂಕ್ಷನ್ ಇತ್ತು. ಹಾಗಾಗಿ ಎಲ್ಲ ಟೀಮ್ ಸಮೇತನೇ ಹೊಂಟಿದ್ವಿ ನೋಡ್ರಿ. ಇದು ನಾವು ಬುಕ್ ಮಾಡಿರೋ ಬಸ್ಸು, GP bus ಅಂತೇಳಿ. ಫಸ್ಟ್ ಫುಲ್ಲಿ ಹೈ ಕ್ಲಾಸ್ ಇರ್ತೈತಿ. ಆ್ಯಂಡ್ ಇದು ನೆಕ್ಸ್ಟ್ ಡೇ ನಮ್ಮ ಸಾನು, ಇನ್ನು ನಾವು ಬಸ್ನಾಗೆ ಇದ್ದೀವಿ. ಸಾನು ಎಲ್ಲ ರೆಡಿಯಾಗಿ ಫೋಟೋಸ್ ಕಳಿಸ್ಬಿಟ್ಟಿದ್ದಳು ನೋಡ್ರಿ. ಆಗಸ್ಟ್ 15 ಆಕಿನ ಎಲ್ಲ ಕಾಸ್ಟ್ಯೂಮ್ ಹೆಂಗಿತ್ತು, ಆಕಿನೂ ಸ್ಪೀಚ್ ಮಾಡ್ಯಾಳ. ಆ್ಯಂಡ್ ಇದು ಜಸ್ಟ್ ಅದೇ ಬಂದು ಇಳ್ಕೊಂಡು ನಮ್ಮದು ಫಂಕ್ಷನ್ ಅಲ್ಲಿ ಉದಯ ಭಾನು ಕಲಾ ಸಂಸ್ಕೃತಿ ಸಂಘ ಒಳಗಿತ್ತು, ಭವನ್ ಒಳಗೆ. ಅಲ್ಲಿ ಹೋಗಿ ಎಲ್ಲ ಫ್ರೆಶ್ ಅಪ್ ಆಗಿ ಎಲ್ಲರೂ ಇನ್ನು ಟಿಫನ್ ಮಾಡಕ್ಕೆ ಕುತ್ಕೊಂಡಿದ್ದೀವಿ ನೋಡ್ರಿ. ಇದೇ ನೋಡ್ರಿ ಅದು ಕಲಾಭವನ, ಉದಯ ಭಾನು ಕಲಾ ಸಂಘ ಅಂತ ಹೇಳಿ.
ಬೇಗ ಬೇಗ ಬನ್ನಿ ಬನ್ನಿ ಜನರೇ.
ಗಾಯ್ಸ್, ಟಿಫನ್ ಅಂತ ಆಯ್ತು ನಮ್ದು. ಇಡ್ಲಿ, ವಡಾ ಮತ್ತು ಮತ್ತೇನು ತಿಂದಲ್ಲ, ಬಿಸಿಬೇಳೆ ಬಾತ್, ಕೇಸರಿ ಬಾತ್, ಇಷ್ಟೆಲ್ಲ ಟಿಫನ್ ಮಾಡ್ಕೊಂಡು ನೆಕ್ಸ್ಟ್ ಈಗ ಲಾಲ್ಬಾಗ್ ಹೊಂಟೀವಿ ನೋಡ್ರಿ, ಅಲ್ಲಿ ಬೊಟಾನಿಕಲ್ ಗಾರ್ಡನ್ ನೋಡಕ್ಕ.
ನೀವು ನಮಸ್ಕಾರ ಮಾಡ್ರಿ.
ಸೊ ಇಷ್ಟು ಜನ ಟೀಮ್ ರೀ. ಬರ್ರಿ, ಅಲ್ಲಿ ಹೆಂಗೆ ಹೆಂಗೆ ಏನೇನು ಫ್ಲವರ್ ಶೋಸ್ ಮಾಡ್ಯಾರಂತ ತೋರಿಸ್ತೀನಿ. ಇದು ನೋಡ್ರಿ ಲಾಲ್ಬಾಗ್ ಎಂಟ್ರೆನ್ಸ್. ಎಸ್ಪೆಷಲಿ ಆಗಸ್ಟ್ 15ಗೊಮ್ಮೆ ಈ ಟೈಪ್ ಮಾಡಿರ್ತಾರೆ. ಎಲ್ಲ all type of flowers shows ಇರ್ತಾವ. ಆ್ಯಂಡ್ ಅದು ಏನಂದ್ರೆ ಲೈಕ್ ಯಾರು ನರ್ಸರಿದವರು ಅವ್ರು ಬಂದು ಮಾಡಿರ್ತಾರೇನೋ, ನನಗೂ ಅಷ್ಟು ಗೊತ್ತಿಲ್ಲ. ಬಟ್ ಎಷ್ಟು ಇರ್ತಾವಂತಂದ್ರೆ ಫ್ಲವರ್ಸ್, ಅದರಿಂದ ಒಂದೊಂದು ಸ್ಟ್ಯಾಚ್ಯೂಸನ್ನೇ ಫ್ಲವರ್ಸಿಂದ ಮಾಡಿರ್ತಾರೆ. ಮತ್ತು ಅದು 15 ಡೇಸ್ ಗಟ್ಲೆನೂ ಇರ್ತಾವೆ, ಒಟ್ಟ ಬಾಡಿರಲ್ಲ, ಅಷ್ಟು ಫ್ರೆಶ್ ಆಗಿರ್ತಾವೆ ನೋಡ್ರಿ. ಎಷ್ಟು ಜನ ಬಂದಿದ್ರು, ಒಬ್ರೊಬ್ರಿಗೆ 100 100 ರುಪೀಸ್ ಟಿಕೆಟ್ ಇತ್ತು. ಗೈಸ್, ಆಬ್ವಿಯಸ್ಲಿ ಹೋಗಿವಂತಂದ್ರೆ ವಿತೌಟ್ ಫೋಟೋಶೂಟ್ ನಾವೇನಲ್ಲಿ ಹೋಗಿವ್ ಅನ್ನೋದು ಇದು ಇರಲ್ಲ. So photoshoot is main important ಎಲ್ಲಾರ್ಗಿ, ನಮಗಷ್ಟೇ ಅಂತಲ್ಲ. ನಾವು ಹಾಗೆ ಫೋಟೋಸ್ ತಕ್ಕೊಳ್ಳೋದೇ ತಗೊಳತ್ತಿದ್ವಿ.
ನಿಮ್ಮನ್ನ ನೋಡ್ತೀವಿ ತಡ್ರಿ.
ಗಾರ್ಡನ್.
ಸನ್ಫ್ಲವರ್.
ನಿಂದ್ರಕ ಒಂದ್ ಎರಡು ಫೋಟೋ ತೆಗ್ನಾಗ.
ಅನ್ನು ಬಾಯ್ಕೆ ದರ್ಗ್ಯಾ.
ನೀನು
ನಿಂದ್ರಣ ನಿಂದ್ರಣ, ಇಲ್ಲೇ ವಿಡಿಯೋದಾಗ ಬರ್ತಾರೆ, ನಿಂದ್ರಣ. ನಿನ್ ಬಿಡ ಅಕ್ಕ, ಬಾಹುಬಲಿ ಡೈಲಾಗ್.
ಬನ್ನಿ ಬನ್ನಿ ಗೆಳೆಯರೇ.
ಪ್ರೀತಿಯ ನಾನು ನಿಮ್ಮ ಪ್ರೀತಿಯ.
ಹಾಂ.
ದೇಸಾಯಿ.
ಓ. ಎಲ್ಲ ಮುಗಿಸ್ಕೊಂಡು ಇನ್ನು ಫೈನಲಿ ಚರ್ಚ್ ಕಡೆ ಹೋಗ್ಬೇಕಂತ ಹೇಳಿ ಹೊಂಟಿದ್ದೀವಿ ನೋಡ್ರಿ. ಶಿವಾಜಿನಗರ್ ಅಲ್ಲಿ ಚರ್ಚ್ ಐತಲ್ಲ, ಸೊ ಇಲ್ಲಿ ಲಾಲ್ಬಾಗಿಂದ ಶಿವಾಜಿನಗರ್ ಹೋಗೋದಿತ್ತು. ಸೊ ಅಲ್ಲಿಗೆ ಹೋಗ್ಬೇಕನ್ನಷ್ಟಿಗೆ ಅಲ್ಲಿ ಮೆಡಿಕಲ್ ಚೆಕಪ್ ಒಂದಿತ್ತು, ಅದಿಷ್ಟು ಮಾಡಿಸಿದ್ವಿ. ಬಂದ್ವಿ ನೋಡ್ರಿ ಚರ್ಚಿಗೆ. ನೀವು ಅಲ್ಲೇ ಪ್ರೇ ಮಾಡಿರಿ ಯಾರು follower of Jesus and Saint Mary. ಏನೋ ಚರ್ಚಿಗೆ ಹೋದ್ರೆ ಒಂಥರ ಮನಸ್ಸು ನೆಮ್ಮದಿ. ನಾ ಯಾವಾಗಂದ್ರೆ 4 ವರ್ಷದ ಹಿಂದೆ ಹೋದಾಕಿ, ಮತ್ತು ಈಗ ಹೋಗಿ ನೋಡ್ರಿ ಅಲ್ಲಿ. ಭಾಳ ಖುಷಿ ಆಯ್ತು ಹೋಗಿದ್ಕನು, ಮನಸ್ಸು ಶಾಂತಿ ಆಯಿತು. ಮಳ್ಯಾಗೆ ಅಡ್ಡಾಡಿ ನೋಡ್ರಿ, ಫುಲ್ ಮಳೆ ಅಂದ್ರೆ ಮಳೆ ಅಲ್ಲೆಲ್ಲ ಬೆಂಗಳೂರಿನಾಗ. 5 ನಿಮಿಷ ಬರ್ತಿತ್ತು, 5 ನಿಮಿಷ ಹೋಗ್ತಿತ್ತು. ಇನ್ನು ಫೈನಲ್ ಇದಿಷ್ಟು ಮುಗಿಸ್ಕೊಂಡು ಅಲ್ಲೊಂದು ಸ್ವಲ್ಪ ಶಾಪಿಂಗ್ ಮಾಡಿಕೊಂಡು ಸಾನುಗ ಸ್ಟಡಿ ಟೇಬಲ್ ಹುಡ್ಕಾಡತ್ತಿದ್ವಿ, ಎಲ್ಲಿ ಸಿಕ್ಕಿದ್ದಿಲ್ಲ. ಸೊ ಅಲ್ಲೇ ಇತ್ತು, ತೊಗೊಂಡ್ವಿ. ಇದು ನೋಡ್ರಿ, ಬರೋಷ್ಟಿಗೆ ಇಷ್ಟೆಲ್ಲ ರೆಡಿ ಆಗಿತ್ತಲ್ಲಿ. ಫಂಕ್ಷನ್ನು ರೆಡಿ, ಇನ್ನೇನು ಸ್ಟಾರ್ಟ್ ಆಗುತ್ತೆ ಅನ್ನೋಷ್ಟಿಗೆ ನಮ್ಮ ಮನೆಯವರು ಅವರು ಎಲ್ಲ ಟೀಮ್ ರೆಡಿ ಆಗಿತ್ತು. ಸೊ ಅಲ್ಲೊಂದು ಫೋಟೋ ಬೇಕೇ ಅಲ್ರಿ. ಇದು ನೋಡ್ರಿ ಅಲ್ಲಿ ಬಂದಿದ್ದ ಟೀಮು.
ನಾಮ ಸೀಮಿಗಾಗಿ ಬಡದಾಡಿ ಸಾಯುವ ಕಾಲ ಬರ್ತಾವು. ನಾಮ ಸೀಮಿಗಾಗಿ ಬಡದಾಡಿ ಸಾಯುವ ಕಾಲ ಬರ್ತಾವು. ನೇಮ ನೀತಿ ನಡೆಸುವ ಪೂಜ್ಯರು ಸಿಗದಂಗ.
ಸೊ ಎಲ್ಲ ಮುಗಿಸ್ಕೊಂಡು ರಿಟರ್ನ್ ಊರಿಗೆ ಬರತ್ತಿದ್ವಿ ನೋಡ್ರಿ. ಮತ್ತು ಕ್ಯಾಬ್ ಬುಕ್ ಮಾಡಿದ್ದೆ. ಕ್ಯಾಬಿಂದ ಆನಂದರಾವ್ ಸರ್ಕಲಿಗೆ ಹೊಂಟಿದ್ವಿ, because VRL ಯಾರಾದರೂ ಅಲ್ಲಿ ಆನಂದರಾವ್ ಸರ್ಕಲ್ ಒಳಗೆ ಪಡ್ಡು ತಿನ್ಬೇಕು ಅನ್ಸಿತ್ತಂದ್ರೆ ಇಲ್ಲಿ ಬಂದು ತಿನ್ನಿರಿ, ಸೂಪರ್ ಟೇಸ್ಟ್ ಇರ್ತೈತಿ. ಸ್ಟಡಿ ಟೇಬಲ್ ರೆಡಿ ಮಾಡತ್ತಿದ್ದೆ ನೋಡ್ರಿ.